ಇವತ್ತು ಏನು ಸಿರಾ ನಗರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲ ನಾಗರಿಕ ಬಂಧುಗಳ ಸಮ್ಮುಖದಲ್ಲಿ ಮತ್ತು ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಹೇಯ ಕೃತ್ಯವನ್ನು ನಮ್ಮ ದೇಶದಲ್ಲಿ ಮಾಡ್ತಕ್ಕಂಥ ಪಾಕ್ನ ಉಗ್ರಗಳ ವಿರುದ್ಧ ನಮ್ಮ ಸೈನಿಕರು ಎದೆ ಕೊಟ್ಟು ಹೋರಾಟ ಮಾಡಿ ಇವತ್ತು ನಮ್ಮ ಭಾರತದ ರಾಷ್ಟ್ರದ ಧ್ವಜವನ್ನು ನಮ್ಮ ದೇಶದಲ್ಲಿ ಹಾರಿಸ್ಪಟ್ಟಿದ್ದಾರೆ. ಯಾಕಂದರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಅಕ್ಕ ತಂಗಿಯರ ಮತ್ತು ತಾಯಂದಿರ ಒಂದು ಏನು ಈಗಾಗಲೇ ಆಪರೇಷನ್ ಸಿಂಧೂರ ಅಂತ ಹೇಳಿ ನಮ್ಮ ದೇಶದಲ್ಲಿ ನಡೀತಕ್ಕಂಥ ಯುದ್ಧದ ಪ್ರಕಾರ ನಮ್ಮ ಹೆಣ್ಣು ಮಕ್ಕಳ ಒಂದು ಸಿಂಧೂರವನ್ನು ಅಳಿರ್ತಕ್ಕಂಥ ಆ ಪಾಕ್ರ ವಿರುದ್ಧ ಇವತ್ತು ನಮ್ಮ ಸೈನಿಕರು ಹೋರಾಟ ಮಾಡಿ ಅವರನ್ನು ಸೆದೆ ಪಡೆದಿದ್ದಾರೆ ಬಂಧುಗಳೇ. ಯಾಕಂದರೆ ನಮ್ಮ ಹಕ್ಕು ಇದು. ನಾವು ಯಾವುದೇ ಒಂದು ಭಾರತ ದೇಶ ಶಾಂತಿ ಪ್ರಿಯವಾಗಿ ಎಲ್ಲ ಸಮಾಜವನ್ನು, ಎಲ್ಲ ರಾಜ್ಯದ ಎಲ್ಲ ಮತಬಾಂಧವರನ್ನು, ಎಲ್ಲ ಸಮಾಜ ವರ್ಗದವರನ್ನು ಒಟ್ಟಿಗೆ ತಾಟ ಕೊಡ್ತಕ್ಕ ಯಾವ್ದಾದ್ರು ದೇಶ ಇದೆ, ಈ ಪ್ರಪಂಚದ ದೇಶ ಇದೆ ಅಂತ ಅದು ಭಾರತ ದೇಶ. ಅದಕ್ಕೆ ಇವತ್ತು ಏನು ಕಳೆದ 22ನೇ ತಾರೀಕು ಸುಮಾರು 3:30-4 ಗಂಟೆ ಸಮಯದಲ್ಲಿ ನಮ್ಮ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಗ್ರಾಮದಲ್ಲಿ ಹೋಗಿರ್ತಕ್ಕಂಥ ನಮ್ಮ ಪ್ರವಾಸಿಗರನ್ನು ಸುಮಾರು 26 ಜನ ಗುಂಡಿಕ್ಕಿ ಕೊಂದ್ರಲ್ಲ, ಆ ಪಾಕ್ರ ಉಗ್ರರು ಇವತ್ತು ನಮ್ಮ ಭಾರತ ದೇಶ ಹೋರಾಟ ಮಾಡಿ ಇವತ್ತು ಎದೆ ಬಟ್ಟಿ ನಮ್ಮ ದೇಶದಲ್ಲಿ ನಿಂತಿದೆ. ಅದಕ್ಕೆ ನಾನು ಮತ್ತು ಸಿರಾ ಮತ್ತು ಜಿಲ್ಲೆ, ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಇವತ್ತು ನಾವು ಸೈನಿಕರ ಪರವಾಗಿ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ಅವ್ರಿಗೊಂದು ಸಂದೇಶವನ್ನು ಕಳಿಸ್ಬೇಕಂತೇಳಿ ಇವತ್ತು ನಾವು ಸಿರಾ ನಗರದ ತಿರಂಗ ಯಾತ್ರೆಯನ್ನು ನಾವು ಮಾಡ್ತಾಯಿದ್ದೀವಿ. ಆ ತಿರಂಗ ಯಾತ್ರೆಗೆ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷಗಳು ಮತ್ತು ವಿವಿಧ ಸಂಘ ಸಂಸ್ಥೆಯ ಅಧ್ಯಕ್ಷಗಳು ಮತ್ತು ನಮ್ಮ ಉಪಾಧ್ಯಾಯರು ಮತ್ತು ವಿದ್ಯಾರ್ಥಿನಿಗಳು ಸಹ ಎಲ್ಲ ಬಂದಿದ್ದಾರೆ. ಮತ್ತು ಪತ್ರಕರ್ತರ ಮಿತ್ರರಿಗೆ ಹೇಳಿ ಇವತ್ತು ನಮ್ಮ ಸಿರಾ ನಗರದಲ್ಲಿ ತಿರಂಗ ಯಾತ್ರೆ ಯಶಸ್ವಿ ಆಗಲಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ಪ್ರಾರ್ಥನೆ ಮಾಡಿಕೊಂಡು ಮನವಿ ಮಾಡ್ಕೊಳ್ತೀನಿ.